Udupi Manipal ಹೆದ್ದಾರಿಯ ಮಧ್ಯಭಾಗದಲ್ಲಿರುವ ಇಂದ್ರಾಳಿಯಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಾರಂಭಗೊಳ್ಳುವಂತಹ ಲಕ್ಷಣ ಅಂತೂ ಕಾಣ್ತಾನೆ ಇಲ್ಲ. ಈ ಹಿಂದೆ ನಾವು ಅನೇಕ ಸುದ್ದಿಗಳನ್ನ ನಮ್ಮ ವಾಹಿನಿಯಲ್ಲಿ ಬಿತ್ತರಿಸಿದ್ದೆವು. ಅಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತದೆ, ಅಲ್ಲಿ ಸ್ಥಳೀಯರು ಪಡುವಂತಹ ಸಮಸ್ಯೆಗಳು ಏನು ಅನ್ನುವಂಥದ್ದು. ಆದ್ರೆ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರು ಕೂಡ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳೇ ಇಲ್ಲ. ಯಾಕೆ ಇನ್ನು ಅಧಿಕಾರಿ ವರ್ಗದವರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾಕೆ ಇನ್ನು ಇಷ್ಟು ಎಚ್ಚೆತ್ತುಕೊಳ್ಳಿಲ್ಲ? ಈ ಸಮಸ್ಯೆ ನಿಮ್ಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಸೊ ಈ ಸಮಸ್ಯೆಯ ಬಗ್ಗೆ ಅದೆಷ್ಟೋ ಜನರು ಮಾತಾಡ್ತಾ ಇದ್ರು ಕೂಡ ಸೊ ಇನ್ನೂ ಕೂಡ ನಿರಂತರವಾಗಿ ಇದು ಸಾಕ್ತಾನೆ ಇದೆ ಈ ಸಮಸ್ಯೆ. ಹಾಗಾದ್ರೆ ಯಾವಾಗ ಕೊನೆಗಾಣ್ತದೆ ಈ ಸಮಸ್ಯೆ ಅನ್ನುವುದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಅಲ್ಲಿನ ಸ್ಥಳೀಯರ ಹತ್ರ ಮಾತಾಡಿಸಿದ್ದೇವೆ, ಆ ಶಾಲೆಯ ವಿದ್ಯಾರ್ಥಿಗಳ ಹತ್ರ ಮಾತಾಡಿದ್ದೇವೆ. ಸೊ ಹಾಗಾದ್ರೆ ಅವರು ಏನ್ ಹೇಳ್ತಾರೆ, ಸೊ ಈ ವಿಡಿಯೋದ ಮೂಲಕ ನಾವು ತೋರಿಸ್ತೇವೆ, ಬನ್ನಿ.
ನನ್ನ ಹೆಸರು ಶಿವಾನಿ ಅಂತ, Indrali English medium school tenth standard. ಇಲ್ಲಿ ರೋಡ್ ಬ್ರಿಡ್ಜ್ ಮಾಡದೇ ಇರೋದ್ರಿಂದ ನಡ್ಕೊಂಡು ಹೋಗೋರಿಗೂ ಎಲ್ಲ ತುಂಬ ಕಷ್ಟ ಆಗ್ತಾ ಇದೆ. ಅಲ್ಲಿ ಫುಟ್ಪಾತ್ ಅನ್ನೋದಿಲ್ಲ, ವೆಹಿಕಲ್ಸ್ ಎಲ್ಲ ಬರ್ತಾನೆ ಇರುತ್ತೆ, ನಡ್ಕೊಂಡು ಹೋಗೋಕೆ ಕಷ್ಟ, ತುಂಬ ಕಷ್ಟ ಆಗುತ್ತೆ. ಮತ್ತು ರೋಡ್ ಕ್ರಾಸ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ, ಟ್ರಾಫಿಕ್ ಪೊಲೀಸ್ ಕೂಡ ಇಲ್ಲ. ಮತ್ತು ಅಲ್ಲಿ ಬಸ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲೋರಿಗೆ ಕೂಡ ಬಸ್ ಸ್ಟ್ಯಾಂಡ್ ಇಲ್ಲ. ಅದರಿಂದಾಗಿ ಮಳೆ ಬರುವಾಗ ಬಸ್ಸಿಗೆ ಅಲ್ಲಿ ವೇಟ್ ಮಾಡ್ತಾ ಇರಬೇಕಾಗತ್ತೆ, ಅದು ತುಂಬ ರಶ್ ಆಗುತ್ತೆ ಸಡನ್ನಾಗಿ.
ನನ್ನ ಹೆಸರು ಮಾಧವ ಅಂತ. ನಾನು ಇದೇ ಇಂದ್ರಾಳಿ ಆಟೋ ಸ್ಟ್ಯಾಂಡ್ನಲ್ಲಿ ದುಡಿತಾ ಇದ್ದೇನೆ. ಇದೇ ಇದು ಅದೇ ಇಂದ್ರಾಳಿ ದೇವಸ್ಥಾನ ಹತ್ತಿರ. ಅಲ್ಲಿ ನಾವು ಕೆಲವು ವರ್ಷದಿಂದ ದುಡಿತಿದ್ದೇವೆ. ಯಾಕಂದರೆ ಇದು ಬ್ರಿಡ್ಜ್ ಆಗಿ ಇದು ಇದು ಕೆಲವು ದುಸ್ತಿ ಆಗದೆ ಎರಡು ಮೂರು ವರ್ಷ ಆಯಿತು, ಹೆಚ್ಚಾಗ್ಬೋದು. ಆದ್ದರಿಂದ ನಾವು ಏನು ಮಾಡೋದು, ಮೊನ್ನೆ ನಾಳೆ ಮಾಡ್ತೇವೆ, ನಾಡ್ದು ಮಾಡ್ತೇವೆ, ಮೊನ್ನೆ ಪೇಪರಲ್ಲಿ ಬಂತು. ಅದ್ರ ಬಗ್ಗೆ ನಾವು ನೋಡಿದ್ದು ಆಗ್ತಾಯಿಲ್ಲ, ಈಗಾದರೂ ಆಗ್ತಿಲ್ಲ. ಮತ್ತು ಹಾಗಾಗಿ ಈ ಶಾಲೆ ವಠಾರದಲ್ಲಿ ಕೆಸರು ಇದರ ಮೇಲೆ ಮಕ್ಕಳಿಗೆ ಅದರಿಂದ ಏನಾಗ್ತದೆ, ನಾವು ಕೂಡ ಓಡಾಡ್ತೇವೆ, ಸಣ್ಣ ಸಣ್ಣ ಮಕ್ಕಳು ಹೇಗೆ ಹೋಗುವುದು ಹೇಗೆ ಬರುವುದು ಅಥವಾ ದೊಡ್ಡವರಿಗೂ ತಿಳಿತದೆ. ಆ ಬಗ್ಗೆ ನಾವು ಈ ಆಟೋದವರು ಕೂಡ ಗೊತ್ತಿದೆ, ಹೋಗುದು ಬರಲಿಕ್ಕೂ ತುಂಬ ಕಷ್ಟ ಆಗ್ತದೆ, ತುಂಬ ವೆಹಿಕಲ್ ಇದೆ, ಇದು ರೈಲ್ವೆ ಬ್ರಿಡ್ಜ್ ಅಂದರೆ ಯಾವಾಗಲೂ ಜಾಮ್ ಆಗ್ತಾ ಇರ್ತದೆ, ಅದರಲ್ಲಿ ಮಕ್ಕಳಿಗೂ ತೊಂದರೆ ಆಗ್ತದೆ. ಹಾಗೆ ಮತ್ತೆಂತ ಸರಿ ಅಷ್ಟೇ ಅನಿಸಿಕೆ. ಮತ್ತು ಇದು ಎಲ್ಲರಿಗೂ ಗೊತ್ತಿದ್ದದ್ದೇ, ಏನು ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ಅಧಿಕಾರಿಗಳ ಬಗ್ಗೆ ಸುಮಾರು ಸಲ ಬಂದರು, ಅದೆಲ್ಲ ಇದೆಲ್ಲ ಮಾಡಿದರು, ಸರ್ವೆ ಮಾಡಿದರು, ನಾಳೆ ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ. ಅದ್ರ ಬಗ್ಗೆ ಏನೂ ಇದಿಲ್ಲ, ಇಷ್ಟುವರೆಗೆ ಯಾವುದೂ ನಮಗೆ ಪರಿಹಾರ ಸಿಗಲಿಲ್ಲ ಅದರ ರಸ್ತೆ ಬಗ್ಗೆ.
ನನ್ನ ಮಗಳಿಲ್ಲೇ ಶಾಲೆಗೆ ಬರೋದು. ನಾನು ಪೋಷಕರಾಗಿ ನಾನು ಮಾತಾಡ್ತಿದ್ದೇನೆ. ಕಳೆದ ಒಂದು ಐದು ವರ್ಷದಿಂದ ಈ ಸ್- ಈ ಇಲ್ಲಿ ಮಕ್ಕಳೊಂದು ಪಡುವ ಬವಣೆ ನೋಡಿದರೆ ಯಾರಿಗೂ ಬೇಡ. ಎಂದರೆ ಇಲ್ಲಿ ಒ- ಒಂದು ಕಡೆ ರೋಡು ಕೆಳ ಕೆಳಮಟ್ಟದಲ್ಲಿದೆ, ಒಂದು ಕಡೆ ಮೇಲ್ಮಟ್ಟದಲ್ಲಿದೆ. ಮತ್ತು ಇಲ್ಲಿ ನಮಗೊಂದು ಸರ್ವಿಸ್ ರೋಡ್ ಮಾಡಿಕೊಟ್ಟಿದ್ದಾರೆ. ಅದು ಸರ್ವಿಸ್ ರೋಡ್ ನೋಡಿದರೆ ಕಂಬಳದಾಗೆ ಉಂಟು. ಇಲ್ಲಿ ಕೋಣ ಓಡಿಸ್ಬೋದು. ಜನಪ್ರತಿನಿಧಿಗಳು ಬಂದಿದ್ದಾರೆ, ಎರಡು ಎರಡು ಮೂರು ಸಾರಿ ಬಂದು ನೋಡಿ ಹೋಗಿದ್ದಾರೆ. ನಿಮಗೆ ಎಲ್ಲ ವ್ಯವಸ್ಥೆ ನಾವು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ತನಕ ಆಗಲಿಲ್ಲ. ಮತ್ತು ಚುನಾವಣೆ ಸಮಯದಲ್ಲಿ ಅದು ಕಬ್ಬಿಣದಿಂದ ಎಲ್ಲ ಬಂದು ಬಿದ್ದಿದೆ ಅಲ್ಲಿ. ಅದಕ್ಕೆ ಸರಿಯಾದಂಥ ವ್ಯವಸ್ಥೆ ಇನ್ನೂ ಆಗಲಿಲ್ಲ. ಅಂದರೆ ಶಾಲೆಯ ಮಕ್ಕಳು ಇಲ್ಲಿ ಹೋಗುದು ಹೋಗಲಿಕ್ಕೇನೆ ಆಗುದಿಲ್ಲ. ದೊಡ್ಡ ವೆಹಿಕಲ್ ಬಂದಾಗ ಇಲ್ಲಿ ಅಲ್ಲಿ ಸಿಂಕ್ ಆಗ್ತದೆ, ರೋಡಲ್ಲೇ ಸಿಂಕ್ ಆಗ್ತದೆ. ಮತ್ತು ಇಲ್ಲಿ ಇದು ತುಂಬ ವಾಹನಗಳು ಹೋಗುವಂಥ ಒಂದು ರಸ್ತೆ ಇದು. ಇಲ್ಲಿ ರೋಡ್ ಕ್ರಾಸ್ ಮಾಡಲಿಕ್ಕೆ ಮಕ್ಕಳು ತುಂಬ ಬವಣೆ ಪಡ್ತಿದ್ದಾರೆ. ಒಂದೇ ಚಿಕ್ಕ ದಾರಿ ಉಂಟು ಒಳಗೆ ಬರಲಿಕ್ಕೆ, ಅಲ್ಲಿ ಭಾರಿ ಕಷ್ಟ ಆಗ್ತುಂಟು ಮಕ್ಕಳಿಗೆ. ನಮಗೆ ಪೊಲೀಸ್ನವರು ಸ್ವಲ್ಪ ಆ, ಸಹಾಯ ಮಾಡಿದ್ದಾರೆ. ಕೆ ಅವರು ಕೆಲವೊಮ್ಮೆ ಬಂದು ನಿಲ್ತಾರೆ ಅಲ್ಲಿ. ಆದರೆ ಅವರಿಗೆ ಸಹ ಕೆಲಸದ ಒತ್ತಡ ಇರ್ತದೆ, ಬೇರೆ ಕಡೆಗೆ ಅವರು ಡ್ಯೂಟಿಗೆ ಹಾಕ್ತಾರೆ, ಅವರಿಗೆ ಯಾವಾಗಲೂ ಬರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಶಾಲೆಯ ಇಲ್ಲಿ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ನಿಂತು ಮಕ್ಕಳನ್ನು ಆ ಕಡೆ ಈ ಕಡೆ ಪಾಸ್ ಮಾಡ್ತಿದ್ದಾರೆ. ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಉಂಟು ಮಕ್ಕಳಿಗೆ. ಅದನ್ನು ನಾವು ಎಲ್ಲ ಯ- ಯಾರಿಗೆಲ್ಲ ತಿಳಿಸಬೇಕು ಅವರಿಗೆಲ್ಲ ನಾವು ತಿಳಿಸಿದ್ದೇವೆ. ಆದರೆ ಇದಕ್ಕೆ ಸರಿಯಾದ ಒಂದು ಪರಿಹಾರ ಇಲ್ಲಿವರೆಗೆ ಸಿಗ್ಲಿಲ್ಲ ನಮಗೆ.
Yeah, myself Tanmay of class tenth of Indrali English Medium High School. We are getting several problems because of these uh, uh, roads, and uh, it's very mud uh, filled roads, and we can't walk properly, and there are many accidents we can see uh, in front of our school, and it is really harming for everyone that in front of schools there should be uh, neat constructed roads that can help the students to cross the roads and uh, move to everywhere. And uh, if it is rainy, it will cause problems for us uh, for coming uh, and going. So I am requesting to construct the road uh, as much as possible fast so that we can prevent accidents that are happening uh, in uh, now present.
ನನ್ನ ಹೆಸರು ನನ್ನ ಹೆಸರು ವಿದ್ಯಾಧರ್ ಅಂತ. ನಾನು ಇಂದ್ರಾಳಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇಂದ್ರ ದೈಹಿಕ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಇಲ್ಲಿ ಬೆಳಗ್ಗೆ ನಮ್ಮ ಮಕ್ಕಳಿಗೆ ರೋಡ್ ಪಾಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ರೋಡಿದು ಯಾವ ವ್ಯವಸ್ಥೆನೂ ಇಲ್ಲ. ಅದರಿಂದ ನಾವು ಬೆಳಗ್ಗೆ ಬೇಗ ಬರಬೇಕಾಗುತ್ತೆ. ದೈಹಿಕ ಶಿಕ್ಷಕರಾಗಿ ನಾವು ಬೆಳಗ್ಗೆ ಬೇಗ ಬಂದು ಮಕ್ಕಳನ್ನು ಪಾಸ್ ಮಾಡಬೇಕಾಗುತ್ತೆ. ಅದು ಮತ್ತು ಸಂಜೆ ಕೂಡ ನಮಗೆ ಮಕ್ಕಳಿಗೆ ಅಲ್ಲಿ ಪಾಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಕೆಲವು ಸಲ ಗೊತ್ತಿಲ್ಲದೆ, ಎಲ್ಲಿ ನಮ್ಮ ಶಾಲೆಯ ಸಿಬ್ಬಂದಿಕರು ಗೊತ್ತಿಲ್ಲದೆ ಕೆಲವರು ಪಾಸ್ ಆಗಲಿಕ್ಕೆ ಹೋಗ್ತಾರೆ. ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆಲ್ರೆಡಿ ನಮ್ಮ ಎರಡು ಮೂರು ವರ್ಷದಿಂದ ತುಂಬ ಸಮಸ್ಯೆ ಆಗಿದೆ. ಆಲ್ರೆಡಿ ಕಳೆದ ವರ್ಷ ಕೂಡ ಒಂದು ಮೂರು ನಾಲ್ಕು ಇನ್ಸಿಡೆಂಟ್ ಆಗಿದೆ. ಸೊ ಅದರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಆಮೇಲೆ ಇಲ್ಲಿ ನಮ್ಮ ರೋಡಿನ ಇಲ್ಲಿ ಒಳಗಡೆ ಕೆಂಪು ಮಣ್ಣಿನ ರೋಡು ಅದು ತುಂಬ ಸ್ಕಿಡ್ ಆಗ್ತಾಯಿದೆ. ಸೊ ಅಲ್ಲಿ ಕೂಡ ನಮಗೇನಾದರೂ ಜಲ್ಲಿ ಏನು ರೋಡಿನ ವ್ಯವಸ್ಥೆ ಅಥವಾ ಬೇರೆ ಜಲ್ಲಿ ಏನು ಬೇರೆ ಜಲ್ಲಿ ರೋಡಿನ ಇತ್ತಂದು ಇಲ್ಲಿ ಸ್ವಲ್ಪ ಪ್ಯಾಚಪ್ ಮಾಡಿದರೆ ತುಂಬ ಈಸಿ, ತುಂಬ ಸಮಸ್ಯೆ ಪರಿಹಾರ ಆಗ್ತಿತ್ತು. ಸೊ ಆದಷ್ಟು ಬೇಗ ಇದು ನಮ್ಮ ಸಮಸ್ಯೆಯನ್ನು ನೀವು ನಿವಾರಿಸಬೇಕಂತ ನಿಮ್ಮಲ್ಲಿ ವಿನಯ ವಿನಂತಿ ಮಾಡ್ತಾ ಇದ್ದೇನೆ. ಇದು ತುಂಬ ಸಮಸ್ಯೆ ಆಗಿದೆ. ಇದು ಈ ಈ ವರ್ಷದಿಂದಲ್ಲ, ಒಂದು ಎರಡು ಮೂರು ವರ್ಷ ಎರಡು ಮೂರು ವರ್ಷ ಆಯಿತು. ಈಗ ತುಂಬಾ ಸಮಸ್ಯೆ ಆಗಿದೆ. ನಾವು ತುಂಬ ದೂರು ಸಹ ಕೊಟ್ಟಿದ್ದೀವಿ, ಬಟ್ ಆದರೂ ಇದ್ರ ಬಗ್ಗೆ ಯಾರು ನಮಗೆ ಇದ್ರ ಬಗ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ದಯವಿಟ್ಟು ಇದನ್ನು ಆದಷ್ಟು ಬೇಗ ನೀವು ಮಾಡಿದರೆ ನಮ್ಮ ಮಕ್ಕಳಿಗೂ ಮಕ್ಕಳ ಸುರಕ್ಷತೆ ತುಂಬ ಈಸಿ ಆಗ್ತಿತ್ತು. ಸೊ ಆದಷ್ಟು ಬೇಗ ಮಾಡ್ತೀವಿ ಅಂತ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಟ್ರಾಫಿಕ್ ಪೊಲೀಸ್ ಒಂದು ಎರಡು ಮೂರು ದಿನ ಬಂದಿದ್ದರು, ಮತ್ತು ಅವರು ಈಗ ಪ್ರೆಸೆಂಟಿಗೆ ಬರ್ತಾನೆ ಇಲ್ಲ. ಸೊ ನಮಗೆ ಕೆಲವು ಸಲ ಅವರು ಬರ್ತಾರೆ, ಇನ್ನೊಂದು ಸಲ ಬರೋದಿಲ್ಲ, ಅದು ನಮ್ಗೆ ಗೊತ್ತಾಗೋದಿಲ್ಲ. ಮಕ್ಕಳು ಸಹ ಅಲ್ಲಿ ಹೋಗಿರ್ತಾರೆ, ಅಲ್ಲಿ ಟ್ರಾಫಿಕ್ ಪೊಲೀಸ್ ಇಲ್ಲದಿದ್ದರೆ ಅವರೇ ಪಾಸ್ ಆಗ್ಲಿಕ್ಕೆ ಹೋಗ್ತಾರೆ. ಸೊ ಅದರಿಂದ ನಮಗೂ ಸಹ ಗೊತ್ತಾಗೋದಿಲ್ಲ. ಇದು ನಮಗೆ ಆ ಕಡೆನಿಲ್ಲ ಈ ಕಡೆ ಇಲ್ಲ, ತುಂಬ ಪ್ರಾಬ್ಲಮ್ ಆಗ್ತಿದೆ. ದಯವಿಟ್ಟು ಈ ಸಮಸ್ಯೆ ನೀವು ನಿವಾರಿಸ್ತೀರಂತ ನಾವು ಮನೆ ಮನವಿ ಮಾಡ್ತೀವಿ. ಮಳೆ ಮಳೆ ತುಂಬ ಬಂದ ಇದ್ರೆ ಬರ್ತಾ ಇದ್ದರೆ ಆ ಅಲ್ಲಿನ ಜ ಕೆಂಪು ಮಣ್ಣಿನ ನೀರು ಸೀದಾ ಗ್ರೌಂಡ್ ಇಲ್ಲಿ ಒಳ ಒಳಗಡೆ ಬರುತ್ತೆ. ಸೊ ಅದರಿಂದ ತುಂಬ ಸಮಸ್ಯೆ ಆಗ್ತಿದೆ. ಇಲ್ಲಿ ಸಹ ಒಳಗಡೆ ಜಾರುತ್ತೆ ಇಲ್ಲಿ. ಸೊ ಅದರಿಂದ ಇದು ಕೂಡ ಈ ಕೆಂಪು ಮಣ್ಣಿನ ಇದು ಕೆಂಪು ಮಣ್ಣಿನ ರೋಡ್ ಉಂಟಲ್ಲ, ಅದು ತುಂಬ ಸ್ಕಿಡ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನೀವು ಜಲ್ಲಿ ವ್ಯವಸ್ಥೆ ಅಥವಾ ಏನಾದರೂ ಅದಕ್ಕೆ ಹಾಕಿದರೆ ತುಂಬಾ ಸಹಾಯ ಆಗ್ತಿತ್ತು.